ಬೆಸ್ಕಾಂನವರು ವಿದ್ಯುತ್ ವಿತರಣೆಯಲ್ಲಿ ಹಳ್ಳಿಗಳನ್ನ ನಿರ್ಲಕ್ಷ್ಯ ಮಾಡಿ ರಾತ್ರಿ ವೇಳೆ ಹಳ್ಳಿಗಳನ್ನ ಕತ್ತಲಲ್ಲಿ ಇಟ್ಟಿರುವುದನ್ನ ಮತ್ತು ಪಂಪ್ಸೆಟ್ಗಳಿಗೆ ಯದ್ವಾ ತದ್ವಾ ವಿದ್ಯುತ್ ನೀಡುತ್ತಿರುವುದನ್ನ ಪ್ರತಿಭಟಿಸಿ ಇಂದು ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ಎ ನೂರ ಐವತ್ತು ಗರಣಿ ಕ್ರಾಸ್ ಜಿ ತಿಪ್ಪೇಸ್ವಾಮಿ ತೋಟದ ಮುಂಭಾಗದಲ್ಲಿ ರೈತರ ಟ್ರ್ಯಾಕ್ಟರ್ ಹಾಗೂ ಜಾನುವಾರುಗಳೊಂದಿಗೆ ರಸ್ತೆ ತಡೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಾಖೆ Challakere ಮತ್ತು ಮೊಳಕಾಲ್ಮೂರು ತಾಲೂಕು ರೈತ ಸಂಘಗಳ ಒಕ್ಕೂಟದಿಂದ ನೂರಾರು ರೈತರ ಬೃಹತ್ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ರೈತರ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರಕ್ಕೆ ಆದೇಶ ನೀಡಬೇಕು ಎಂದು ಈ ಚಳುವಳಿಯು ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಗೆ ಇಲ್ಲಿ ಯಾವ ಡ್ಯಾಮ್ಗಳಿಲ್ಲ. ನಮಗೆ ಮೂಲನೇ ಪಂಪ್ ಸೆಟ್ಗಳು. ಆ ಪಂಪ್ ಸೆಟ್ಗಳಿಗೆ ತಡೆರಹಿತ ಏಳು ಗಂಟೆ ವಿದ್ಯುತ್ ಕೊಡ್ತೇವೆ ಅಂತೇಳಿ ಸರ್ಕಾರ ಏನು ಇವತ್ತು ಘೋಷಣೆ ಮಾಡಿದೆ. ಆ ವಿದ್ಯುತ್ ಬಂದಿದ್ರೆ ಇವತ್ತೆಲ್ಲ ನಾವು ಇಲ್ಲಿಗೆ ಬರೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇಲ್ಲಿ ಹೆಂಗಿದೆ ಅಂದ್ರೆ ಅರ್ಧ ಗಂಟೆ ಕರೆಂಟು. ಈ ಬಿಸಿಲಿಗೆ ಅವ್ರು ಇನ್ನು ಅರ್ಧ ಗಂಟೆ ತೆಗೆದ್ರೆ ಮತ್ತೆ ಅರ್ಧ ಗಂಟೆ ಅವ್ರು ಕೊಡೋದ್ರೊಳಗಾಗಿ ಮತ್ತೆ ಹೀಟಾಗಿ ಹೋಗಿರ್ತತೆ ಎಲ್ಲ ಬೆಳೆ. ಮೊದಲೇ ನಮ್ಮ ಮೊಳಕಾಲ್ಮೂರು Challakere ಬಿಸಿಲು ಜಾಸ್ತಿ. ಈ ಬಿಸಿಲಿನಲ್ಲಿ ಈ ಬೆಳೆಗಳನ್ನ ಉಳಿಸ್ಕೋಬೇಕಾದ್ರೆ ನಮ್ಗೆ ಹೋರಾಟ ಅನಿವಾರ್ಯ. ಈಗ ಏನ್ ಬಂದಿದೀವಿ ಇಲ್ಲಿ ಸೇರಿದ್ದೀವಿ ಅಂತ ರೈತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಪಂಪ್ ಸೆಟ್ ಒಬ್ಬರು ಬಂದ್ರೆ ಎಲ್ಲರೂ ನಮ್ಮ ಮಾತು ಕೇಳ್ತಾರೆ. ಇಲ್ಲಿ ಬಂದಿರೋರು ಬಹಳ ಕಡಿಮೆ ಅಂತ ಅನ್ಸುತ್ತೆ.
ಈಗ ಪ್ರತಿಯೊಂದು ಯಾವುದೇ ನಾವು ಕಾರ್ಯಕ್ರಮ ಇರಲಿ, ಊರಿಂದ ಬಸ್ಸುಗಳು ಲಾರಿಗಳಲ್ಲಿ ಹೋಗ್ತೀವಿ, ಅದು ಮುಖ್ಯ ಅಲ್ಲ. ಇದು ನಮ್ಮ ಬದುಕಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು. ಈಗ ಬಸವರೆಡ್ಡಿಯರಾಗ್ಲಿ, ನಿಜಲಿಂಗಪ್ಪನವರಾಗ್ಲಿ, ಇನ್ನು ಉಳಿದಾರ ಯಾರೇ ಆಗ್ಲಿ, ತಮ್ಮ ಮನೆಗಳಿಗೆ ಯಾರು ಕೇಳ್ತಾ ಇಲ್ಲ. ಇಲ್ಲಿ ಎಲ್ಲ ಸಾರ್ವಜನಿಕ ರೈತ ಕುಲಕ್ಕಾಗಿ ಅವ್ರು ಕೇಳ್ತಾ ಇರೋದು. ಅದಕ್ಕೆ ತಾವುಗಳು ಈಗೇನು ಬಂದಿದ್ದೀರಾ, ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆಸ್ಕೊಂಡು ಈ ಕಾರ್ಯಕ್ರಮ ಇನ್ನ ಯಶಸ್ವಿ ಮಾಡಿ ನಾವು ನಮಗೆ ಬೇಕಾದಂತಹ ಈ ವಿದ್ಯುತ್ನ ಅಧಿಕಾರಿಗಳ ಮೂಲಕ ನಾವು ಪಡೆಯೋಕೆ ಎಲ್ಲ ಉತ್ಸುಕರಾಗಿ ಬಂದಿದ್ದೀರಾ. ತುಂಬಾ ಸಂತೋಷ. ಮುಂದಿನ ದಿನಗಳಲ್ಲಿ ಇದು ಹೀಗೆ ಮುಂದುವರಿಬೇಕಂತೆ ನಿಮ್ಮೆಲ್ಲರಲ್ಲಿ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇಷ್ಟೊತ್ತು ಮಾತಾಡಿರ್ತಕ್ಕಂಥ ಚಿಕ್ಕಳ್ಳಿಯ ವಿಶ್ವನಾಥ್ ರೆಡ್ಡಿ ಮತ್ತು ಅವರಿಗೆ ವಂದನೆ.
ಈಗ ಎರಡು ಶಾಮಿಯಾನ ಸಾಕು.